ದೇಸಾಯಿ ಅವರ ಹೆಸರನ್ನ ಇಟ್ಟೋದಕ್ಕೆ ಉದ್ಘಾಟನೆಯ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ತರಬಾಳು ಜಗದ್ಗುರು ಸಾನೆಹಳೆಯ ಪರಮಪೂಜ್ಯ ಶ್ರೀ ಪಂಡಿತರಾದ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಗಳಲ್ಲಿ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಮಠದ ಪರಮಪೂಜ್ಯ ಶ್ರೀಗಳಾದಂಥ ಡಾಕ್ಟರ್ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಪಾದಗಳಲ್ಲಿ ನನ್ನ ಭಕ್ತಿಪೂರ್ವಕ ವಂದನೆ ಸಲ್ಲಿಸಿ, ಇಳಕಲ್ ಸಂಸ್ಥಾನ ಮಠದ ವಿಜಯಮಹಾಂತೇಶ್ವರ ಸಂಸ್ಥಾನ ಮಠದ ಪರಮಪೂಜ್ಯ ಶ್ರೀ ಗುರುಮಹಾಂತ ಮಹಾಸ್ವಾಮಿಗಳ ಪಾದಗಳಲ್ಲಿ ನನ್ನ ಭಕ್ತಿಪೂರ್ವಕ ವಂದನೆ ಸಲ್ಲಿಸಿ, ತೋಂಟದಾರ್ಯ ಮಠದ ಮುಂಡರಗಿಯ ಪರಮಪೂಜ್ಯ ಶ್ರೀ ನಿಜಗುಣ ಪ್ರಭು ತೋಂಟದಾರ್ಯ ಮಹಾಸ್ವಾಮಿಗಳ ಪಾದಗಳಲ್ಲಿ ನನ್ನ ಭಕ್ತಿಪೂರ್ವಕ ವಂದನೆಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಆಸೀನರಾದಂಥ ಶಾಸಕರಾದಂಥ ಶ್ರೀ MR ಪಾಟೀಲ್ರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥ ಧಾರವಾಡ ಜಿಲ್ಲಾ ಘಟಕದ ವೀರಶೈವ ಮಹಾಸಭಾದ ಅಧ್ಯಕ್ಷರು ಆತ್ಮೀಯರಾದಂಥ ಶ್ರೀ ಗುರುರಾಜ್ ಹುಣಸಿಮರದವರೇ, ವೇದಿಕೆ ಮೇಲೆ ಆಸೀನರಾದಂಥ ಹಿರಿಯರಾದ ಆತ್ಮೀಯರಾದಂಥ ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂಥ ಶ್ರೀ ಮೋಹನ್ ಲಿಂಬಿಕಾಯಿ ಅವರೇ, ಎಲ್ಲ ವೀರಶೈವ ಮಹಾಸಭಾದ ಪದಾಧಿಕಾರಿಗಳೇ, ವೇದಿಕೆ ಮೇಲಿರುವಂಥ ಎಲ್ಲ ಹಿರಿಯರೇ, ಗಣ್ಯರೇ, ಸೇರಿದಂಥ ಎಲ್ಲ ನನ್ನ ಆತ್ಮೀಯ ಹಿರಿಯರೇ, ಸಹೋದರ ಸಹೋದರರೇ, ಯುವಕ ಮಿತ್ರರೇ, ಮಾಧ್ಯಮದ ಸ್ನೇಹಿತರೆ, ಪ್ರಪ್ರಥಮವಾಗಿ ನಾನು ಪರಮ ಪೂಜ್ಯ ಶ್ರೀಗಳಲ್ಲಿ ನಾನು ನನ್ನ ಕ್ಷಮಾಪಣೆಯನ್ನು ತೋರಿಸ್ತೀನಿ. ಯಾಕಂದ್ರೆ ನಾನು ಈ ಕಾರ್ಯಕ್ರಮಕ್ಕೆ 10:30 ಬರಬೇಕಾಗಿತ್ತು, ನಾನು ತಡವಾಗಿ ಆಗಮಿಸಿದ್ರಿಂದ ಇವತ್ತು ನಾನು ಶ್ರೀಗಳಲ್ಲಿ ಒಂದು ದಿವಸ ಕ್ಷಮೆಯನ್ನು ಯಾಚಿಸಿ ಮುಂದೆ ಬರುವಂಥ ದಿವಸಗಳಲ್ಲಿ ನಾವು ಕೂಡ ನಮ್ಮ ನಡೆಯನ್ನು ತಿದ್ದುಕೊಂಡು ಇವತ್ತು ದಿವಸ ಸರಿಯಾದ ಸಮಯಕ್ಕೆ ಬರಲಿಕ್ಕೆ ಪ್ರಾಮಾಣಿಕವಾದಂಥ ಒಂದು ಪ್ರಯತ್ನವನ್ನು ಮಾಡ್ತೇವೆ ಅನ್ನೋ ಮಾತನ್ನು ಇವತ್ತು ದಿವಸ ಅವರಿಗೆ ನಾನು ನೀಡಿ, ಇವತ್ತು ಧಾರವಾಡಕ್ಕೆ ತನ್ನದೇ ಆದ ಒಂದು ಭವ್ಯವಾದಂಥ ಇತಿಹಾಸ ಇದೆ. ಇದು ಒಂದು ಸಾಂಸ್ಕೃತಿಕ ನಗರ, ಚಿಂತಕರ ಒಂದು ನಗರ. ಯಾಕಂದ್ರೆ ನಾವು ಯಾವಾಗಲೂ ಕೂಡ ಎಲ್ಲ ಬುದ್ಧಿಜೀವಿಗಳು, ಹಿರಿಯರು ಉತ್ತರ ಕರ್ನಾಟಕದಲ್ಲಿ ಅವರು ತಮ್ಮ ಸೇವೆಯನ್ನು ಸಲ್ಲಿಸಿ ಕಡೆಗೆ ಬಂದು ನೆಲೆಸುತ್ತಿರುವಂಥದ್ದು ಧಾರವಾಡ ಅಂತ ಹೇಳಿದ್ರು ನಾವು. ಯಾಕಂದ್ರೆ ನಮ್ಮ ಪ್ರೊಫೆಸರ್ MM ಕಲಬುರ್ಗಿಯವರು ಕೂಡ ಬಂದು ಇಲ್ಲಿ ನೆಲೆಸಿರುವಂಥದ್ದು, ಇನ್ನು ಅನೇಕರು.
ಹೀಗಾಗಿ ಧಾರವಾಡಕ್ಕೆ ತನ್ನದೇ ಆದಂತಹ ಮಹತ್ವ ಪಡೆದರು. ಮತ್ತು ವೀರಶೈವ ಮಹಾಸಭಾ ಪ್ರಾರಂಭ ಆಗಲಿಕ್ಕೆ ಒಂದು ದಿವಸ ಮೊದಲ ಸಭೆ ಆಗಿದ್ದೇ ಒಂದು ದಿವಸ ಧಾರವಾಡದ ಲಿಂಗಾಯತ ಭವನದಲ್ಲಿ. ಯಾಕಂದ್ರೆ 1904ನೇ ಇಸ್ವಿಯಲ್ಲಿ, ಅದಕ್ಕಿಂತ ಮುಂಚಿತವಾಗಿ ವೀರಶೈವ ಮಹಾಸಭಾ ಒಂದು ಇತಿಹಾಸವನ್ನ ಇವತ್ತು ದಿವಸ ನಾವು ತಿಳ್ಕೊಳ್ಬೇಕಾಗ್ತದೆ. ಇವತ್ತು ಅಂದು ವೀರಶೈವ ಮಹಾಸಭಾ ಪ್ರಾರಂಭ ಆಗಲಿಕ್ಕೆ ಪರಮಪೂಜ್ಯ ಶ್ರೀ ಹಾನಗಲ್ ಕುಮಾರ ಸ್ವಾಮಿಗಳ ಒಂದು ನೇತೃತ್ವದಲ್ಲಿ, ಮಾರ್ಗದರ್ಶನದಲ್ಲಿ ಇವತ್ತು ಸಿರಸಂಗಿ ಲಿಂಗರಾಜರು ಮತ್ತು ಅರ್ಕಾಲ್ ರುದ್ರಗೌಡರು, ಸಿರಸಂಗಿ ಲಿಂಗರಾಜರು ಮತ್ತು ಅರ್ಕಾಲ್ ರುದ್ರಗೌಡರು ಇವತ್ತು ದಿವಸ ಅಂದು ಈ ಸಂಸ್ಥೆಯನ್ನು ಹುಟ್ಟುಹಾಕಲಿಕ್ಕೆ ಕಾರಣ ನಮ್ಮ ಸಮಾಜದ ಎಲ್ಲ ಉಪಪಂಗಡಗಳು ಒಂದು ದಿವಸ ಒಗ್ಗೂಡಬೇಕು. ಒಗ್ಗೂಡಿ ಒಂದು ದಿವಸ ನಮ್ಮ ಸಮಾಜ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಒಂದು ದಿವಸ ಮುಂದೆ ಬರಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ದಿವಸ ವೀರಶೈವ ಮಹಾಸಭಾ ಹುಟ್ಟಾಕಿದೆ. ಪ್ರಥಮ ಅಧ್ಯಕ್ಷರಾಗಿ, ಎರಡನೇ ಅಧ್ಯಕ್ಷರಾಗಿ ಒಂದು ದಿವಸ ಸಿರಸಂಗಿ ಲಿಂಗರಾಜರು ತಮ್ಮ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಅದಕ್ಕೆ 5,000 ರೂಪಾಯಿ ಪ್ರಥಮ ದೇಣಿಗೆಯನ್ನ ಪ್ರಥಮ ಮೀಟಿಂಗ್ನಲ್ಲಿ ಒಂದು ದಿವಸ ಸುಮಾರು 35,000 ರೂಪಾಯಿ ದರದಲ್ಲಿ ಸಿರಸಂಗಿ ಲಿಂಗರಾಜರು 5,000 ಹಣವನ್ನು ಕೊಡುವ ಮೂಲಕ ಒಂದು ದಿವಸ, ದೇಣಿಗೆಯನ್ನು ಕೊಡುವ ಮೂಲಕ ಒಂದು ದಿವಸ ಈ ವೀರಶೈವ ಮಹಾಸಭಾ ಪ್ರಾರಂಭ ಆಗಿದೆ. ಉದ್ದೇಶ ಏನು? ಉಪಪಂಗಡಗಳು ಒಂದು ದಿವಸ ಎಲ್ಲನೂ ಕೂಡ ಹರಿದು ಹೋದಂತಹ ಉಪಪಂಗಡಗಳು ಒಗ್ಗೂಡಬೇಕು. ಅದ್ರ ಜೊತೆಗೆ ಇವತ್ತು ಅವರು ಕರೆಯನ್ನು ಒಂದು ದಿವಸ ನೀಡಿದಂತಹ ಸಂದರ್ಭದಲ್ಲಿ ಇವತ್ತು ಪ್ರತಿಯೊಂದು ಜಿಲ್ಲೆಯಲ್ಲಿ ಒಂದು ದಿವಸ ಶಿಕ್ಷಣ ಸಂಸ್ಥೆಗಳು ಪ್ರಾರಂಭ ಆಗಬೇಕು ಅಂತೇಳಿ ಅದು ನಾನೀಗ ನಿಜಗುಣಾನಂದ ಶ್ರೀಗಳಿಗೆ ಹೇಳ್ತಾ ಇದ್ದೆ. ಈ ವೀರಶೈವ ಮಹಾಸಭಾ ಪ್ರಾರಂಭ ಆಗಲಿಕ್ಕೆ 1901, 2, 3 ಪ್ರಾರಂಭ ಆಗಿ ಪ್ರಥಮ ಮಹಾಧಿವೇಶನ 4 ಮತ್ತು ಎರಡನೇ ಮಹಾಧಿವೇಶನ 5ನೇ ಇಸ್ವಿ ಆದಾಗ ಅದಕ್ಕಿಂತ ಮುಂಚಿತವಾಗಿ 4ನೇ ಮತ್ತು 5ನೇ ಮಹಾಧಿವೇಶನಗಳು ಕರೆ ಕೊಡ್ತಾರೆ ಸಿರಸಂಗಿ ಲಿಂಗರಾಜರು, ಅರ್ಕಾಲ್ ರುದ್ರಗೌಡರು. ಪ್ರತಿಯೊಂದು ಜಿಲ್ಲೆಯಲ್ಲೂ ಸಹ ನಮ್ಮ ಲಿಂಗಾಯತರು ಶಿಕ್ಷಣ ಸಂಸ್ಥೆಗಳನ್ನು ತೆರೀಬೇಕು ಅಂತ ಹೇಳಿ ಅದರ ಪ್ರಯುಕ್ತವಾಗಿ ಒಂದು ಸಹ ಇವತ್ತು BL ಸಂಸ್ಥೆ ಇರ್ಬೋದು, KL ಸಂಸ್ಥೆ ಇರ್ಬೋದು, SK society ಇರ್ಬೋದು, ಅಥವಾ ಬಸವೇಶ್ವರ ವಿದ್ಯಾವರ್ಧಕ ಸಂಘ ಇರ್ಬೋದು, ಅಥವಾ ಬಳ್ಳಾರಿಯ ವೀರಶೈವ ವಿದ್ಯಾವರ್ಧಕ ಸಂಘ ಇರ್ಬೋದು, ಅಥವಾ ಅನೇಕ ಸಾವಿರಾರು ಹೈಸ್ಕೂಲ್ಗಳನ್ನು ಒಳಗೊಂಡಂತಹ ಪ್ರಾಥಮಿಕ ಶಿಕ್ಷಕರುವಂತಹ ಸಣ್ಣ ಸಣ್ಣ ಸಂಸ್ಥೆಗಳು ಸಹ ನಮ್ಮ ಲಿಂಗಾಯತರು ಇವತ್ತು ಹುಟ್ಟು ಹಾಕಿದ್ದು ಇವತ್ತು ಸಹ ಅವರು ಕೊಟ್ಟಂತ ಕರೆಯಿಂದ ಅಂತ ಹೇಳಿ. ಹೀಗಾಗಿ ಇವತ್ತು ಸಹ ನಮ್ಮ ಶೈಕ್ಷಣಿಕವಾಗಿ ಇವತ್ತು ಸಹ ನಾವು ಬಹಳಷ್ಟು ಇವತ್ತು ಸಹ ನಮ್ಮ ಮಠಮಾನ್ಯಗಳ ಕೊಡುಗೆ, ನಮ್ಮ ಹಿರಿಯರ ಕೊಡುಗೆ ಬಹಳ ಇದೆ. ಮಾತನಾಡುವಾಗ ನಮ್ಮ ಅನೇಕರು ಇವತ್ತು ಸಹ ಅನೇಕ ಸಂಸ್ಥಾನಗಳು ಇವತ್ತು ಸಹ ಈ ದೇಶದಲ್ಲಿ ಇವತ್ತು ಇನ್ನೂ ಕೂಡ ಜೀವಂತ ಆಗಿದೆ ಅಂತ ಹೇಳಕ್ಕೆ ನಾನು ಬಹಳ ಹೆಮ್ಮೆ ಪಡ್ತೇನೆ. ಆದರೆ ಇನ್ನೂ ಕೂಡ ಬಹಳಷ್ಟು ಜವಾಬ್ದಾರಿಗಳು ಕೂಡ ಇದೆ ನಮ್ಗೆ. ಯಾಕಂದ್ರೆ ನಮ್ಮ ಸಹೋದರಂತ ನಾವು ದೇಸಾಯಿ ಇಲ್ಲೇ ಕೂತಿದ್ದಾರೆ, ಅಪ್ಪು ಸರ್ದಾರ್ ಸಾಹೇಬ್ ಕೂತಿದ್ದಾರೆ, ಇಂಜಿನಿಯರ್ ಅವರು. ನಾವು ಆದ ಸಿರಸಂಗಿ ಟ್ರಸ್ಟಿನ ಸದಸ್ಯರು. ಆದರೆ ಹಿಂದೆ ಏನು ಸಿರಸಂಗಿ ಸಂಸ್ಥೆಯ ಗತವೈಭವ ಇತ್ತು. ಯಾಕಂದ್ರೆ ಕೂಡ ಕೇವಲ ಇವತ್ತು ಇಡೀ ತಮ್ಮ ಆಸ್ತಿಯನ್ನ ಸಮಾಜಕ್ಕೆ ಇವತ್ತು ದಿವಸ ಒಂದು ವಿಲ್ ಮಾಡುವ ಮೂಲಕ ಆ ವಿಲ್ನಲ್ಲಿ ಒಂದು ದಿವಸ ಅವರ ಅಧಿಕಾರವನ್ನ ಧಾರವಾಡದ ಕಲೆಕ್ಟರ್ ಕೊಟ್ಟು, ಕಲೆಕ್ಟರ್ ಒಂದು ದಿವಸ ಅಧ್ಯಕ್ಷ, ನಾವು ಬರೇ ಟ್ರಸ್ಟೀಸ್ ಒಂದು ದಿವಸ ಕೊಟ್ಟು ಲಿಂಗಾಯತ ಎಲ್ಲಾ ಉಪಪಂಗಡಗಳಿಗೆ ಒಂದು ದಿವಸ ಕೂಡ ಇವತ್ತು ದಿವಸ ಶೈಕ್ಷಣಿಕವಾಗಿ ಅನುಕೂಲ ಆಗಬೇಕು ಅಂತ ಹೇಳಿ ಅವರು ಲಿಂಗರಾಜ್ ಫಂಡ್ ಅನ್ನು ಪ್ರಾರಂಭ ಮಾಡಿದರು. ಲಿಂಗರಾಜ್ ಫಂಡ್ ನಲ್ಲಿ ಒಂದು ದಿವಸ ಯಾರೆಲ್ಲ ಒಂದು ದಿವಸ ಅದರ ಸ್ಕಾಲರ್ಶಿಪ್ ಪಡ್ಕೊಂಡು ಮುಂದೆ ಬಂದಿರೋದ್ರೆ ನಮ್ಗೆ ಆಶ್ಚರ್ಯ ಆಗ್ತದೆ. ಡಾಕ್ಟರ್ BD Jatti ಅವರು, SR Bommai ಅವರು, SR Kanchi ಅವರು, ದತ್ತಪ್ಪಣ್ಣ ಕುಂಬಾರ ಅವರು, SR Malimath ಅವರು, ನಾವು ಅಪ್ಪುಗಳು ನಾನು ಕೂಡ ಅದರಲ್ಲಿದ್ದೀನಿ ಅಂತೇಳಿ, RC Hiremath ಅವರು, ಜಾಮದಾರ್ ಅವರು, ನಮ್ಮ ಇನ್ನೂ ಅನೇಕ ದಿವಸ ಈ ಎಲ್ಲರೂ ಕೂಡ ದಿವಸ ಸಿರಸಂಗಿ ಲಿಂಗರಾಜ್ ಫಂಡ್ ಪಡ್ಕೊಂಡು ದಿವಸ ಇವತ್ತು ತಮ್ಮ ಇವತ್ತು ದೊಡ್ಡ ಸ್ಥಾನಕ್ಕೆ ದಿವಸ ಹೋಗಿದ್ದಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ದಿವಸ ನಾವು ಅವಾಗ ಅಂತ ಇದ್ರು, ಯಾವ ರೀತಿ ಫೋರ್ಡ್ ಫಂಡ್ ದಿವಸ ಫೋರ್ಡ್ ಫಂಡ್ ಇದೆ ಆ ರೀತಿ ಡೆವಲಪ್ ಆಗ್ಬೇಕು ಅಂತ ಹೇಳಿ ನನಗೊಬ್ರು ಹೇಳ್ತಾರೆ. ಅವತ್ತು ದೇಶ ಒಂದು ದಿವಸ ಮೈಸೂರು ಬ್ಯಾಂಕಿನ ಈಕ್ವಲೆಂಟ್ ಆಗಿತ್ತು ಅಂತ ಬೇಸಿತ್ತು. ಆದ್ರೆ ಇದಕ್ಕೆ ಬಡ್ಡಿ ಇರಲಿಲ್ಲ, ಏನೋ ಸ್ಕಾಲರ್ಶಿಪ್ ಕೊಡ್ತು, ಇದಕ್ಕೆ ಬಡ್ಡಿ ಇರಲಿಲ್ಲ. ಮತ್ತೆ ಬಹಳಷ್ಟು ಮಂದಿ ತಿರುಗಿನೂ ಕೂಡ ಕೊಡ್ಲಿಲ್ಲ ಹಣ. ಕರೆಕ್ಟ್ ಐತಲ್ಲ? ತಿರುಗಿನೂ ಕೊಡ್ಲಾರ್ದಕ್ಕೆ ಅದು ಕ್ಷೀಣಿಸ್ಕೊಂತ ಹೋಯ್ತು ಮೋರ್ಲಿಪಿಕಾಯಿ ಅವರು. ಬೇಕಾದ್ರೆ ನೋಡಿ, ಬಿಕಮ್ ಗ್ರೇಟ್ ಫಂಡ್ ಇವತ್ತು ಕೂಡ ಮುಂದೆ ಉಪಯೋಗ ಆಗ್ತದೆ. ನನಗೆ ನನ್ನ ಹಿರಿಯರು ಒಂದ್ಸಲ ಒಂದು ಉದಾಹರಣೆ ಹೇಳ್ತಾ ಇದ್ರು. ಒಬ್ರು ಆ ಫಂಡನ್ನ ತೆಗೆದುಕೊಂಡು ಅವರು ಜಿಲ್ಲಾಧಿಕಾರಿಗಳಾದರು, ಕಲೆಕ್ಟರ್ ಆದರು. ಆ ಫಂಡನ್ನು ವಾಪಸ್ ಕೊಡಲಿಲ್ಲ ಅವರು. 5,000 25,000 ಏನೋ ತಗೊಂಡಿದ್ರು. ನಮ್ಗೆ ನಾನಾ ಸಾಹೇಬ್ ಅವ್ರ ಮಾವ ಹೇಳಿದ್ರು, ನಮ್ಮ ಕಾಕವ್ರು. ಅವರು ಕಡೆ ಕೋರ್ಟ್ ಕೇಸ್ ಆಗಿ ಕೋರ್ಟ್ ಮುಂದೆ ಬಂದಾಗ ಒಬ್ಬ ನ್ಯಾಯಾಧೀಶರು, ಬೇರೆ ಸಮಾಜದ ನ್ಯಾಯಾಧೀಶರು ಇದ್ರು. ಅವರು ಎಲ್ಲರ ಅವ್ರನ್ನ ನಾವು ವೈಯಕ್ತಿಕವಾಗಿ ಖುದ್ದಾಗಿ ಹಾಜರಾಗಬೇಕು ಅಂತ ಹೇಳಿದ್ರು ಮೋರ್ಲಿಬಿಕಾಯಿ ಅವರು. ಯಾಕಪ್ಪ ಖುದ್ದಾಗಿ ಹಾಜರಾಗಬೇಕು? ಅವ್ರು ಹೇಳಿದ್ರು, ನೋಡಿ, ಆ ಫಂಡನ್ನು ಪಡ್ಕೊಂಡು ದಿವಸ ನೀವು ಕಲೆಕ್ಟರ್ ಆಗಿದ್ದಿ, ನಿಮ್ಮ ಲಿಂಗಾಯತ ಸಮ್ಮತ ಸಮಾಜದಲ್ಲಿ ನಿನ್ನಂಗೆ ಬಹಳಷ್ಟು ಮಂದಿ ಆಸೆ ಇಟ್ಕೊಂಡು ಕಲೆಕ್ಟರ್ ಆಗಬೇಕು, ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಪ್ರೊಫೆಸರ್ ಆಗ್ಬೇಕು ಅಂತೇಳಿ ಇನ್ನು ನಿನ್ನ ಹಣ ನೀವು ವಾಪಸ್ ಕೊಡದಿದ್ರೆ ಅದು ಅದರಿಂದ ಬೆಳೆದು ಬಂದಿದೆ, ಅವತ್ತು ಅದು 10 ಪಟ್ಟು ನೀವು ವಾಪಸ್ ಕೊಡಬೇಕು ಅಂತ ಹೇಳಿ ಚೀಮಾರಿ ಹಾಕಿರುವಂತ ದಂಡ ವಿಧಿಸಿ ಇವತ್ತು ಕಳಿಸಿದಂತ ಉದಾಹರಣೆಗಳು. ಯಾಕಂದ್ರೆ ನಾವು ಎಲ್ಲೋ ಒಂದು ನಾನು ಪ್ರಭಾಕರ್ ಕೋರೆ ಅವರು, ಹೊರಟ್ಟಿ ಅವರೆಲ್ಲ ನಾವು ಒಂದ್ಸಲ ಮಾತನಾಡಿದ್ದೀವಿ. ನನ್ನಿಂದ ಬಹಳ ತಪ್ಪಾಗಿದೆ, ಇದರಿಂದ ನಾನು ಕೂಡ ಅದಾಗ ಸಕ್ರಿಯವಾಗಿ ಭಾಗವಹಿಸಿಲ್ಲ. ಈಗ ಸಕ್ರಿಯವಾಗಿ ಒಂದು ದಿವಸ ಅವರ ಟ್ರಸ್ಟನ್ನು ಮತ್ತೆ ಅದನ್ನ ಜೀವಂತಗೊಳಿಸಿ ಇವತ್ತು ಕಟ್ಟಕಡೆದಾಗಿ ನಮ್ಮ ಏನು ಇಂಜಿನಿಯರಿಂಗ್ ಮೆಡಿಕಲ್ ಏನು ಗೌರ್ಮೆಂಟ್ ಸೀಟ್ ಸಿಗ್ತಾವೆ ಮಕ್ಕಳಿಗೆ, ಆ ಗೌರ್ಮೆಂಟ್ ಸೀಟ್ ಸಿಗೋದಾದ್ರೂ ಕೂಡ ನಾವು ಸಹಾಯವನ್ನು ಮಾಡಲಿಕ್ಕೆ ಒಂದು ಪ್ರಯತ್ನವನ್ನು ಆ ಟ್ರಸ್ಟ್ನಿಂದ ಆಗ್ಬೇಕಾಗಿದೆ. ಪರಮ ಪೂಜ್ಯ ಶ್ರೀಗಳ ಒಂದು ಒಂದು ಮಾರ್ಗದರ್ಶನದಲ್ಲಿ, ಹಿರಿಯರ ಮಾರ್ಗದರ್ಶನದಲ್ಲಿ ಒಂದು ದಿವಸ ನಾವು ಮುಂದೆ ಬರ್ತೇವೆ. ಇವತ್ತು ನಮ್ಮ ಸರ್ಕಾರ 13ರಿಂದ 18 ನಮ್ಮ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಾಗ ಬಸವಣ್ಣವರ ಭಾವಚಿತ್ರವನ್ನ ಇವತ್ತು ದಿವಸ ಪ್ರತಿಯೊಂದು ಸರ್ಕಾರಿ ಕೆಲಸದ ಕಚೇರಿಗೆ ಹಾಕಬೇಕು ಅಂತ ಹೇಳಿ. ಯಾಕಂದ್ರೆ ಮಹಾರಾಷ್ಟ್ರದಲ್ಲಿ ವಿಲಾಸರಾವ್ ದೇಶಮುಖ್ ಅವರು ನಮ್ಗಿಂತ ಮುಂಚಿತವಾಗಿ ಇವತ್ತು ಪ್ರತಿಯೊಂದು ಸರ್ಕಾರಿ ಕಚೇರಿಗಳು ಅಂತ ಬಸವಣ್ಣವರ ವಿಶ್ವಗುರು ಬಸವಣ್ಣ ಭಾವಚಿತ್ರ ಹಾಕಿದ ನಿರ್ಣಯ ತೆಗೆದುಕೊಂಡಿದ್ರು. ಬಸವಣ್ಣ ಅವರು ದಿವಸ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಸಾಮಾನ್ಯ ಗುರುಗಳ ಒಂದು ನೇತೃತ್ವದಲ್ಲಿ ಎಲ್ಲ ಪೂಜ್ಯ ಶ್ರೀಗಳು ಬಂದು ಮುಖ್ಯಮಂತ್ರಿಗಳ ಭೇಟಿಯಾಗಿ ಮನವಿಯನ್ನು ತಂದಾಗ ಬಹುಶಃ ಗುರುಗಳು ಸಾಮಾನ್ಯ ಗುರುಗಳು ಹೇಳಿದಾಗೆ ಒಂದು ದಿವಸ ಒಂದು ವಾರದಲ್ಲಿ ಬಹುಶಃ ಒಂದು 10 ದಿವಸದಲ್ಲೇ ಒಂದು ದಿವಸ ಸಂಪುಟ ಸಭೆಯಲ್ಲಿ ನಾವು ನಿರ್ಧಾರವನ್ನು ತೆಗೆದುಕೊಂಡ್ರು. ಇವತ್ತು 12ನೇ ಶತಮಾನದಲ್ಲಿ ಅನುಭವ ಮಂಟಪದ ಒಂದು ಪರಿಕಲ್ಪನೆಯನ್ನ ಮೂಡಿಸಿಕೊಂಡು ಇವತ್ತು ಲಿಂಗಾಯತ ಧರ್ಮವನ್ನು ಸ್ವೀಕಾರ ಮಾಡಿದ್ರು. ಎಲ್ಲೋ ಒಂದು ಕಡೆ ಕಲ್ಯಾಣ ಕ್ರಾಂತಿ ಆಗ್ತಿದ್ರೆ ಬಹುಶಃ ಇಡೀ ಭಾರತ ಇವತ್ತು ಸಹ ಯಾವ ರೀತಿ ಬುದ್ಧಿಸ್ಟ್ ಕಲ್ಚರ್ ನೋಡ್ತೀವಿ, ಬುದ್ಧಿಸ ನಾವು ಧರ್ಮವನ್ನು ನೋಡ್ತೀವಿ, ಒಂದೊಂದು ರಾಷ್ಟ್ರಗಳು ಇಸ್ಲಾಂ ರಾಷ್ಟ್ರಗಳು ನೋಡ್ತೀವಿ, ಕ್ರಿಶ್ಚಿಯನ್ ರಾಷ್ಟ್ರಗಳು ನೋಡ್ತೀವಿ. ಹಂಗೆ ಬಹುಶಃ ಇಡೀ ಭಾರತ ದೇಶ ಇಡೀ ವಿಶ್ವದಲ್ಲಿ ಒಂದು ಬಸವ ಧರ್ಮ ಒಂದು ಪ್ರಸರಿಸ್ತಿತ್ತು. ಬಸವ ಧರ್ಮ ಜಾಗತಿಕ ಧರ್ಮ ಆಗ್ತಿತ್ತು, ಬಸವ ಸಂಸ್ಕೃತಿ ಜಾಗತಿಕ ಸಂಸ್ಕೃತಿ ಆಗ್ತಿತ್ತು. ಆ ಅವಕಾಶವನ್ನು ದಿವಸ ನಾವು ಕಲ್ತ್ಕೊಂಡ್ವಿ. ಹಾಗಾಗಿ ಕೂಡ ಇವತ್ತು ದಿವಸ ಎಲ್ಲ ಪುರುಷರು ಹೇಳಿದಂಗೆ ಎಲ್ಲೋ ಒಂದ್ ಕಡೆ ನನ್ನನ್ನು ಒಳಗೊಂಡು ನಾನು ಬೇರೆಯವ್ರು ಮಾತಾಡಿದ್ರೆ ನನ್ನನ್ನು ಒಳಗೊಂಡು ಇವತ್ತು ನಾವು ನಮ್ಮ ಬಸವ ಧರ್ಮದ ಕುರಿತು ನಾವು ಅರಿವನ್ನು ಪಡ್ಕೊಳ್ಬೇಕಾಗಿದೆ. ನಾವು ಯಾರು ಅಂತೇಳಿ ನಮಗೆ ಅರಿವಿಲ್ಲ, ನಾನು ಯಾರು ಅಂತೇಳಿ ನನಗೆ ಅರಿವಿಲ್ಲ, ನೀವು ಯಾರು ಅಂತೇಳಿ ಬಹುತೇಕ ಎಲ್ಲರಿಗೂ ವಹಿಸೋಲ್ಲ, ನಿಮ್ಗೆ ಅರಿವಿಲ್ಲ. ಹೀಗಾಗಿ ನಾವು ಬಸವ ಧರ್ಮವನ್ನ, ಬಸವ ಸಂಸ್ಕೃತಿಯನ್ನ, ಲಿಂಗಾಯತ ಧರ್ಮ ನಾವು ಕೇಳಿ ತಿಳ್ಕೊಂಡಿಲ್ಲ. ಇವತ್ತು ನಮ್ಮ ಧರ್ಮವನ್ನು ನಾವು ಪ್ರೀತಿಸ್ಬೇಕು, ಇತರ ಧರ್ಮವನ್ನು ಗೌರವಿಸ್ಬೇಕು. ಆದ್ರೆ ಎಲ್ಲ ಒಂದ್ ಕಡೆ ನಾವು ಮತ್ತೆ ಸಂಘಟಿತರಾಗಬೇಕಿದ್ರೆ ವೀರಶೈವ ಮಹಾಸಭಾದ ಉದ್ದೇಶ ಏನಿತ್ತು 1904ರಲ್ಲಿ 5ರಲ್ಲಿ ಏನು ಸ್ಥಾಪನೆ ಆಯಿತು. ಹಾನಗಲ್ ಕುಮಾರಸ್ವಾಮಿಗಳು, ಸಿರಸಂಗಿ ಲಿಂಗರಾಜರು, ಅಲ್ಟಾ ರುದ್ರಗುರು ಇವರೆಲ್ಲರೂ ಕೂಡ ಇವತ್ತು ಸಹ ವೀರಶೈವ ಮಹಾಸಭಾವನ್ನು ಪ್ರಾರಂಭ ಮಾಡಿದ್ರು. ಆ ಉದ್ದೇಶ ಎಲ್ಲ ಉಪಪಂಗಡಗಳು ಹೋಗ್ಬೇಕು. ಉಪಪಂಗಡನ್ನ ಬರೀ ನೀವು ದೊಡ್ಡ ದೊಡ್ಡ ಉಪಪಂಗಡಗಳು ಅಷ್ಟೇ ನೋಡಕ್ ಹೋಗ್ಬೇಡ. ನಮ್ಮಲ್ಲಿ ಸಣ್ಣ ಸಣ್ಣ ಉಪಪಂಗಡಗಳು ಕೂಡ ಅವ್ರು ಯಾರು ಕೂಡ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದ್ವಿ. ಕುಂಬಾರ, ಕಮ್ಮಾರ, ಬಡಿಗೆರ, ಮಾಲ್ಗಾರ, ಹೂಗಾರ, ಸಣ್ಣ ಸಣ್ಣ ಸಮುದಾಯಗಳು. ಕಲ್ಯಾಣ ಕ್ರಾಂತಿ ನಂತರ ಉಳಿದವರೆಲ್ಲ ಮಾದಿಗರು, ಇತರ ಎಲ್ಲ ಹೋಗ್ಬಿಟ್ರೆ ಯಾಕೆ ನಾವು ಅವ್ರನ್ನ ಒಪ್ಕೊಳ್ಳಿಲ್ಲ ಒಂದು ದಿವಸ. ಈಗಲೂ ಕೂಡ ನಮ್ಮ ಲಿಂಗಾಯತ ಉಪಪಂಗಡಗಳನ್ನು ನಾವು ಒಪ್ಕೊಳ್ತಾ ಇಲ್ಲ. ನಾವು ಈಗ ಮಾತಾಡ್ತೀವಿ, ನಾವು ಲಿಂಗಾಯತರು ರಾಜ್ಯದಲ್ಲಿ 17% ಇದ್ದೀವಿ. 17% ಯಾವಾಗ ನಾವು ABCD EF ಎಲ್ಲರೂ ಕೂಡ ಪಂಚಮಸಾಲಿಗಳು 4%, ಬಣಜಿಗರು 2%, ಆದಿವಾಸಿಗಳು ಅರ್ಧ ಪರ್ಸೆಂಟು, ನಾವು ಪೂರ್ವೋತ್ತರಗಳು ಬಹಳ ನಮ್ಮದು ಅರ್ಧ ಪರ್ಸೆಂಟ್ ಇದ್ದೀವಿ. ಈಗೆಲ್ಲ ನಾವು ಗಾಡಿಗಳು ಈಗೆಲ್ಲ ನಾವು ಡಿವೈಡ್ ಆಗೋದು ಡಿವೈಡ್ ಆಗೊಂಡು ಹೋಗಿದ್ವಿ. ನಾವೆಲ್ಲರೂ ಕೂಡ ಒಟ್ಟಾಗಿದ್ದಾಗ ಮಾತ್ರ 17% ಆಗುತ್ತೆ. ಚಿತ್ರ ಚಿತ್ರ ಆದಾಗ ನಮ್ಮ ಶಕ್ತಿ ನಮ್ಮ ಹತ್ರ ಉಳಿದಿರುತ್ತೆ. ಹೀಗಾಗಿ ಮತ್ತೊಮ್ಮೆ ಆ ಸಂದರ್ಭ ಬಂದಿದೆ. ಇವತ್ತು ದಿವಸ ನಾವೆಲ್ಲರೂ ಒಗ್ಗೂಡ್ಬೇಕು. ಒಗ್ಗೂಡ ಜೊತೆಗೆ ಈ ಸಣ್ಣ ಸಣ್ಣ ಸಮುದಾಯಗಳನ್ನು ಕೂಡ ನಾವು ತೆಗೆದುಕೊಂಡು ಹೋಗ್ಬೇಕು. ಅವ್ರ ಜೊತೆನೂ ಕೂಡ ನಾವು ಅಂತರ್ಜಾತಿ ವಿವಾಹ ಮಾತಾಡ್ತೀವಿ. ನಮ್ಮ ಜಾತಿ ಇರುವಂತ ಸಣ್ಣ ಸಣ್ಣ ಉಪಪಂಗಡ ಕಾಯಕ ಉಪಪಂಗಡ ಅವ್ರ ಜೊತೆ ನಾವು ಸಂಬಂಧವನ್ನು ಬೆಳೆಸ್ಕೋಬೇಕು. ಹೌದು ಮೊನ್ನೆ. ಹೀಗಾಗಿ ಆ ಒಂದು ಕೆಲಸ ಆಗ್ಬೇಕಾಗಿದೆ. ಒಂದ್ ವೇಳೆ ಆ ಕಲ್ಯಾಣ ಕ್ರಾಂತಿ ಆಗಿದ್ರೆ ನಮ್ಮ ಪರ್ಸೆಂಟೇಜ್ ಒಂದು ದಿವಸ ಈ ಭಾರತ ನಮ್ಮ ಕರ್ನಾಟಕದಲ್ಲಿ 30, 40, 50% ಇರ್ತಿತ್ತು. ಆದ್ರೆ ಇದ್ದಂತ 17% ಉಳಿಸ್ಕೊಂಡು ದಿವಸ ನಾವು ಮುನ್ನಡೆಯಬೇಕಾಗಿದೆ. ಅದು ವಿಶೇಷವಾಗಿ ನಾವು ಉತ್ತರ ಕರ್ನಾಟಕದ ಮತ್ತು ಮಧ್ಯ ಕರ್ನಾಟಕ, ದಕ್ಷಿಣ ಕರ್ನಾಟಕ ಮೊನ್ನೆ ನಮ್ಮ ಮೈಸೂರಿಗೆ ಹೋಗಿದೆ. ನಮ್ಮಲ್ಲಿ ಯಾರು ನಮ್ಮನ್ನು ಕೇಳೋರಿಲ್ಲ. ಅದು ಉತ್ತರದವರೆಲ್ಲ ನೀವು ಲೀಡರ್ಸ್ ಕೂಡ ಆ ಕಡೆ ಹೋಗಿ ಕೂತ್ರಿ, ದಕ್ಷಿಣದಾಗ ನಮ್ಗೆ ಯಾರು ಮಾತಾಡ್ತಾ ಇಲ್ಲ ಒಂದು ಭಾವನೆ ಕೂಡ ಇತ್ತು. ಅದಕ್ಕೆ ನಾವು ಅವಾಗ ಅಲ್ಲಿನೂ ಕೂಡ ಮೊನ್ನೆ ಹೋದ ವಾರ ನಾನು ಹೇಳಿದೆ, ಸುತ್ತೂರು ಶ್ರೀಗಳ ಒಂದು ನೇತೃತ್ವದ ಒಂದು ಕಾರ್ಯಕ್ರಮದಲ್ಲಿ ಒಂದು ದಿವಸ ನಾನು ಹೇಳಿದೆ, ಇವತ್ತು ದಕ್ಷಿಣ ಮತ್ತು ಉತ್ತರವನ್ನ ಕೂಡಿಸುವಂತಹ ಸಂಬಂಧಗಳಾಗಬೇಕು, ಬಾಂಧವ್ಯಗಳಾಗಬೇಕು. ಮಧ್ಯ ಕರ್ನಾಟಕನೂ ಕೂಡ ಇದೆ, ಸಣ್ಣ ಹಂಗೂ ಬಿಟ್ಟಿರ್ತಾರೆ ಅವ್ರು ಮಧ್ಯ ಕರ್ನಾಟಕದಿಂದ. ಅದಕ್ಕೆಲ್ಲರೂ ಕೂಡಿ ದಕ್ಷಿಣ ಉತ್ತರ ಮಧ್ಯ ಎಲ್ಲ ಕೂಡಿ ಇವತ್ತು ನಾವು ಲಿಂಗಾಯತರು ಸಂಘಟನೆ ಆಗಬೇಕು. ನಾವು ಅರಿವನ್ನು ಮೂಡಿಸ್ಕೊಂಡು ಇವತ್ತು ಬಸವ ಧರ್ಮವನ್ನ ಇವತ್ತು ಸಾಂಸ್ಕೃತಿಕ ನಾಯಕ ಏನು ಮಾಡಿದ್ದೀವಿ ಅದೆಲ್ಲ ನಮ್ಮ ಮಾವ ಇದು ನಮ್ಮ ಪುತ್ರ ತುಂಗಧರ ಮಹಾಸ್ವಾಮಿಗಳು ಹೇಳಿದ್ರು. ಯಾಕೆ ಇವತ್ತು ದಿವಸ ಸಾಂಸ್ಕೃತಿಕ ನಾಯಕಪ್ಪ ಸುಮ್ಮನೆ ಬಸವಣ್ಣವ್ರು ಸಾಂಸ್ಕೃತಿಕ ನಾಯಕನ ಬಸವಣ್ಣವ್ರು ಏನಂದ ಆ 12ನೇ ಶತಮಾನದಲ್ಲಿ ಓರ್ವ ಸಾಮಾಜಿಕ ಸುಧಾರಕ, ಸಮಾನತೆ ತಂದ್ರು, ಮಹಿಳೆಯರಿಗೆ ಸಮಾನತೆ ಕೊಟ್ಟರು, ಈ ಮೇಲು ಕೀಳು ಅನ್ನೋದನ್ನ ಮಾಡಿದ್ರು. ಇಷ್ಟೇ ನಮ್ಗೆ ಒಂದು ದಿವಸ ಮುಂದಿನ ಗೊತ್ತಿಲ್ಲ. ನಿಜವಾದಂತ ಎಲ್ಲ ವಿಚಾರಗಳನ್ನು ತಿಳಿಸ್ಕೊಡ್ಬೇಕು. ಯಾಕೆ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಒಂದು ರಥಮೋಹದ ಮೂಲಕ ಇವತ್ತು ದಿವಸ ಪ್ಯಾಂಪ್ಲೆಟ್ಸ್ ಮಾಡೋ ಮೂಲಕ ಇವತ್ತು ದಿವಸ ಮಾಡಬೇಕು. ಹೆಂಗೆ ಸಾನ್ಯಾಳ ಗುರುಗಳು ನಾಟಕವನ್ನು ಮಾಡಿದ್ರು, ದೇಶ ವಿದೇಶದಲ್ಲಿ ದಿವಸ ಅವರು ತಮ್ಮ ಒಂದು ನಾಟಕಗಳನ್ನ ಮಾಡೋ ಮೂಲಕ ಇವತ್ತು ದಿವಸ ಆ ಪ್ರಸಾರ ಮಾಡುವಂತ ಒಂದು ಪ್ರಯತ್ನವನ್ನ ಸಾನ್ಯಾಳ ಗುರುಗಳು ಮಾಡಿದ್ರು. ಆ ರೀತಿ ಇವತ್ತು ದಿವಸ ಇದು ಆಗ್ಬೇಕು. ಬಸವ ಸಾಂಸ್ಕೃತಿಕ ನಾಯಕರು ಬಸವಣ್ಣ ಯಾರು, ಬಸವಾದಿ ಶರಣರು, ಅವ್ರ ಕೊಡುಗೆ ಏನು, ನಮ್ಮ ಅವರಿಂದ ನಾವು ಏನು ತಿಳ್ಕೊಳ್ಬೇಕಾಗಿದೆ, ಅದರಿಂದ ನಾವು ಯಾವ ರೀತಿ ನಮ್ಮ ಆ ಸುಂದರವಾದಂತಹ ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ, ಯಾವ ರೀತಿ ನಾವು ಬಸವ ಧರ್ಮವನ್ನು ಬೆಳೆಸಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಮುನ್ನಡೆಯಬೇಕು ಅನ್ನೋ ಮಾತನ್ನ ಇವತ್ತು ನಾವು ಆ ಕೆಲಸವನ್ನು ಮಾಡಬೇಕು ಅನ್ನೋ ಮಾತನ್ನು ಹೇಳಿ ನಾನು ಜಾಸ್ತಿ ಮಾತಾಡಿದ್ರೆ ಈಗಾಗಲೇ ಸಮಯ ಆಗಿದೆ ಮತ್ತು ತಾವೆಲ್ಲರೂ ಕೂಡ ಬಹಳ ಭಕ್ತಿಯಿಂದ ಕಾಯ್ದಿರಿ. ನಮ್ಮ ವೀರಶೈವ ಮಹಾಸಭಾದ ನಮ್ಮ ಅಧ್ಯಕ್ಷರು ಗುರುರಾಜ್ ಮುನ್ಷಿಮರವರು ಹೇಳಿದ್ರು, ಇಲ್ಲೊಂದು ಹಾಸ್ಟೆಲ್ ಅನ್ನು ಕಟ್ಟಲಿಕ್ಕೆ ನೀವು KDB ಒಂದು CA ಕೊಡಬೇಕು ಅಂತೇಳಿ ನಾನು ನಿಶ್ಚಿತವಾಗಿ 100ಕ್ಕೆ 100 ಆ ಕೆಲಸವನ್ನು ಮಾಡಬೇಕು. ಯಾಕಂದ್ರೆ ಇಲ್ಲಿ ಪರಮ ಪೂಜ್ಯರಿದ್ದಾರೆ, ಮುಖ್ಯಮಂತ್ರಿಗಳಾದರೂ ಕೂಡ ಹಿಂದೆ ಇಲ್ಲಿ SC hostel ಎಲ್ಲಾನು ಕೂಡ ಅನೇಕ ಹಾಸ್ಟೆಲ್ಗಳನ್ನು ಕೂಡ ಇದು ಮಾಡಿದ್ದಾರೆ, ಜಾಗವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತು ಸಹ ಪರಮ ಪೂಜ್ಯ ಶ್ರೀಗಳಿದ್ದಾರೆ. ನಮ್ಮ ಮುರುಘಾ ಮಠ ಅನೇಕ ವಿದ್ಯಾರ್ಥಿಗಳಿಗೆ ಇವತ್ತು ಸಹ ಸಾವಿರಾರು ವಿದ್ಯಾರ್ಥಿಗಳಿಗೆ ಇವತ್ತು ಸಹ ಅವರು ಇವತ್ತು ಆಶ್ರಯವನ್ನು ಕೊಟ್ಟಿದ್ದಾರೆ. ಅವರಿಗೆ ಅನ್ನ, ಸೂರು, ವಸತಿ ಇವತ್ತು ಎಲ್ಲವನ್ನು ಕೊಟ್ಟು ಇವತ್ತು ಸಹ ಅವ್ರಿಗೆ ಬಾಳಿಗೆ ಬೆಳಕಂತನ್ನಂಥ ಮುರುಘಾ ಮಠ ಒಂದು ಶ್ರೇಷ್ಠವಾದಂಥ ಪರಂಪರೆಯನ್ನು ಹೊಂದಿದಂಥವ್ರು ಅವರು ಕೂಡ ಇದ್ದಾರೆ. ಹೀಗಾಗಿ ನಿಶ್ಚಿತವಾಗಿಯೂ ಕೂಡ ನಾನು ಅದನ್ನು ಆ ಒಂದು ಕೆಲಸವನ್ನು ಮಾಡ್ತೀನಿ. ಮತ್ತು ಕೇಂದ್ರದಲ್ಲಿ OBC ಬರೇ ನೋಡ್ರಿ, ಭಾಳ ಸಲ ನಾನು ಹೇಳ್ತೀನಿ, ಎಷ್ಟೋ ಒಂದು ಕಡೆ ನಾವು ತಿಳ್ಕೋಬೇಕು. ಈಗ ಕೇಂದ್ರದಲ್ಲಿ OBC ಅಲ್ಲ, ರಾಜ್ಯದಲ್ಲಿ ಕೂಡ ಎಲ್ಲ ಲಿಂಗಾಯತ ಉಪಪಂಗಡಗಳು ಒಂದೇ ಇದರಲ್ಲಿ ಹಂಗೆ ಒಕ್ಕಲಿಗರಿದ್ದಾರೆ. ಒಕ್ಕಲಿಗರು ಇವತ್ತು 3A ಅಡಿಯಲ್ಲಿ 3A ಅಡಿಯಲ್ಲಿ ಎಲ್ಲರೂ ಒಕ್ಕಲಿಗರು ಪಂಗಡಗಳು ಒಂದೇ ಕಡೆ ಇದಾವೆ. ಹಂಗೆ ಲಿಂಗಾಯತರು ಕೂಡ ಅದು 3A ಇರ್ಬೋದು, 2A ಇರ್ಬೋದು, ಮತ್ತೊಂದು 2B ಇರ್ಬೋದು, ಯಾವುದೋ ಒಂದು ಇರ್ಬೋದು, ಎಲ್ಲ ಉಪ ಪಂಗಡಗಳು ಒಂದೇ ಒಂದು ಏನು ಮೀಸಲಾತಿ ಒಂದೇ ಇದರಲ್ಲಿ ಬರಬೇಕು. ಅವಾಗ ನಮ್ಮ ಒಗ್ಗಟ್ಟು ಉಳಿತದೆ. ಇದಕ್ಕೆ ಮತ್ತೆ ನಾವು ABCD ಆಗಿ 17% ಹೋಗಿ 4 3 2 1 ಹಾಫ್ ಆಗ್ಬಿಡ್ತೀವಿ. ಅದಕ್ಕೆ ಎಲ್ಲರೂ ಕೂಡ ಅವ್ರಿಗೆ ಎಲ್ಲ ಉಪ ಪಂಗಡಗಳಿಗೆ ಹೆಂಗೆ ಒಕ್ಕಲಿಗರು 3Aದಲ್ಲಿದೆ ಆ ರೀತಿ ಹಂಗೆ ಎಲ್ಲ ಉಪ ಪಂಗಡ. ಯಾಕಂದ್ರೆ ನಮ್ಮ ರಾಜ್ಯದಲ್ಲಿ ಮ್ಯಾಕ್ಸಿಮಮ್ ಬೆನಿಫಿಟ್ ಇದಾವೆ, 90% ಬೆನಿಫಿಟ್ ರಾಜ್ಯದಲ್ಲಿ ಇದಾವೆ. 10% ನಾವು ಕೇಂದ್ರದಲ್ಲಿ ಭಾಳ UPSC ಮತ್ತು ಕೇಂದ್ರದಲ್ಲಿ ಇದು ಮಾಡಬೇಕಾಗ್ತದೆ. ಹೀಗಾಗಿ ರಾಜ್ಯ ಮತ್ತು ಕೇಂದ್ರದಲ್ಲಿ ಎರಡೂ ಕಡೆ ನಾವು OBC ಅದು ಯಾವುದೇ ನಿಮ್ಮ ಹೆಸರು ಏನು ಕೊಡ್ತಿರ್ಬೋದು ನಿಮಗೆ ಗೊತ್ತಿಲ್ಲ, ಎರಡೂ ಕಡೆ ನಾವು ಆದಾಗ ಮಾತ್ರ ನಮ್ಮಲ್ಲಿ ಒಗ್ಗಟ್ಟು ಉಳಿತದೆ. ಆ 17% 20% ನಾವೇನು ನಮ್ಮ ಶಕ್ತಿ ಇದೆ ಅದು ಮುಂದುವರಿತದೆ ಅನ್ನೋ ಮಾತನ್ನ ಸಂದರ್ಭ ಹೇಳಿ, ಅದಕ್ಕೆ ಪ್ರಾಮಾಣಿಕವಾಗಿ ಏನೆಲ್ಲ ಕೆಲಸವನ್ನು ಮಾಡ್ತೀವೋ ಅದನ್ನ ನಾವು ಮಾಡ್ತೀವಿ ಅನ್ನೋ ಮಾತನ್ನ ಹೇಳಿ, ಯಾಕೆ ಹಿಂದೆ ನಾವು ಮಾನ್ಯತೆ ಸಿಗಬೇಕು ಅಂತ ಹೇಳಿ ಬಸವ ನಮ್ಮ ರಾಮಯ್ಯ ಗುರುಗಳು ಹೇಳಿದ್ರು. ಆ ಮಾನ್ಯತೆ ಸಿಕ್ಕರೆ ಇವತ್ತು ಬೇರೆ ಇತಿಹಾಸ ಇದೆ. ಎಲ್ಲ ನಮ್ಮ ಮೆಡಿಕಲ್ ಕಾಲೇಜ್ಗಳಲ್ಲಿ ಇವತ್ತು ನಾನು ಮೆಡಿಕಲ್ ಕಾಲೇಜ್ ಅಧ್ಯಕ್ಷ ಇದ್ದೀನಿ. ಪ್ರತಿಯೊಂದು ಮೆಡಿಕಲ್ ಕಾಲೇಜ್ನಲ್ಲಿ PLD medical ಕಾಲೇಜ್ನಲ್ಲಿ 200 ಸೀಟ್ ಇದಾವೆ. 100 ಸೀಟು ಸಹ ಲಿಂಗಾಯತರಿಗೆ ಕೊಡಬೇಕಾಗ್ತಿತ್ತು. ಪ್ರಭಾಕರ್ ಕೋರೆ ಅವರಲ್ಲಿ 250, 125 ಸೀಟ್ ಲಿಂಗಾಯತ ಕೊಡಬೇಕಾಗ್ತಿತ್ತು. ನಮ್ಮ ಬೀಗರ್ ಶಾಮನೂರವರಲ್ಲಿ 400, 400ರಲ್ಲಿ 200 ಕೊಡಬೇಕಾಗ್ತಿತ್ತು. PV ಸಂಘದಲ್ಲಿ 200 100 ಕೊಡಬೇಕಾಗ್ತಿತ್ತು. SK ಸೊಸೈಟಿನಾಗ ಹಿಂಗೆ ಒಂದು 1000 ಮೆಡಿಕಲ್ ಸೀಟು, ಒಂದು 500 PG seat, ಒಂದು 5000 ಇಂಜಿನಿಯರಿಂಗ್ ಸೀಟು, ಒಂದು 5000 MBA ಎಲ್ಲ ಸಿಕ್ತು. ಎಲ್ಲ ಒಂದ್ ಕಡೆ ಆ ಸಂದರ್ಭದಲ್ಲಿ ನಾವು ಮಾನ್ಯತೆ ಸಿಗುವ ಸಂದರ್ಭದಲ್ಲಿ ನಮ್ಮಲ್ಲೇ ತುಂಬಿಸುವ ಒಗ್ಗಟ್ಟ ಅಭಿಪ್ರಾಯ ಬರಲಿಲ್ಲ. ನಾವು ಬೇರೆ ಬೇರೆ. ಆದ್ರೆ ಮೊನ್ನೆ ಒಂದು ಸಂತೋಷದ ವಿಚಾರ ಏನಂದ್ರೆ, ಮೊನ್ನೆ ದಾವಣಗೆರೆಯಲ್ಲಿ ಏನು ವೀರಶೈವ ಮಹಾ ಅಧಿವೇಶನ ಮಾಡಿದ್ರು, ಅಲ್ಲಿ ಹೇಳಿದ್ರು ಒಂದು ದಿವಸ ನಿರ್ಣಯವನ್ನು ವೀರಶೈವ ಮಹಾಸಭಾ ತೆಗೆದುಕೊಂಡಿದ್ದಾರೆ. ಈಗ ನಮ್ಮ ಹತ್ರ ಬಂದಾರ ಇವರು ಏನಂದ್ರೆ ಧರ್ಮದ ಇದರಲ್ಲಿ ನೀವು ವೀರಶೈವ ಅಥವಾ ಲಿಂಗಾಯತ ಅಂತ ಬರ್ಸ್ಬೇಕು ಅಂತ ನಿರ್ಣಯ ತಗೊಂಡಿದ್ರೆ ಮುಂದೆ ಜಾತಿ ಮುಂದೆ ನೀವು ಜಾತಿಯಲ್ಲಿ ಬರ್ಸಂದ್ರೆ ಬಸವ ಲಿಂಗಾಯತ ವೀರಶೈವ ಲಿಂಗಾಯತ ಧರ್ಮ ಅಥವಾ ಲಿಂಗಾಯತ ಧರ್ಮ ವೀರಶೈವ ಧರ್ಮ ಏನೇ ಇದ್ರು ನಾವು ಒಂದು ಧರ್ಮ ಅಂತ ಹೇಳಿದ್ರು ಸಹ ಅವರು ಕೂಡ ಒಪ್ಪಿಕೊಂಡು ಒಂದು ನಿರ್ಣಯವನ್ನು ಮಾಡಿದ್ರಿಂದ ಇವತ್ತು ನಾವೆಲ್ಲರೂ ಕೂಡ ನಮ್ಮಲ್ಲೇನು ಅಭಿಪ್ರಾಯಗಳು ಬೇರೆ ಬೇರೆ ಆಗ್ತಾ ಇತ್ತು, ಅದೆಲ್ಲವೂ ಒಂದು ಹಂತಕ್ಕೆ ಒಂದು ಸಹ ಹತ್ತಿರ ಬಂದಿದ್ದೀವಿ. ಇನ್ನೂ ಬಹಳಷ್ಟು ನಾವು ಅದನ್ನ ಮುನ್ನಡೆಸ್ಕೊಂಡು ಹೋಗಬೇಕಾಗಿದೆ. ಆ ದಿಶೆಯಲ್ಲಿ ಎಲ್ಲಾ ರೀತಿಯ ಪ್ರಾಮಾಣಿಕ ಪ್ರಯತ್ನವನ್ನು ನಾವೆಲ್ಲರೂ ಕೂಡ ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಇವತ್ತು ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ. ಇವತ್ತು ಅನೇಕ ವಿಚಾರಗಳನ್ನ ಪೂಜ್ಯ ಶ್ರೀಗಳು ಇವತ್ತು ಬಹಳಷ್ಟು ವಿಚಾರಗಳನ್ನ ಇವತ್ತು ನಮ್ಮ ಮುಂದಿಟ್ಟಿದ್ದಾರೆ. ಅದನ್ನ ನಾವು ಅಳವಡಿಸಿಕೊಂಡು ನಮ್ಮ ನಾನು ಯಾರು ನಾವ್ಯಾರು ಅಂತೇಳಿ ಅದನ್ನ ಅರಿವನ್ನು ಇಟ್ಕೊಂಡು ಬಹುಶಃ ನಾವು ಮುನ್ನಡೆದ್ರೆ ಇವತ್ತು ಖಂಡಿತ ಭವಿಷ್ಯ ಕಾಣುತ್ತಾ ಮುಂದಿನ ಪೀಳಿಗೆ ಇವತ್ತು ಸಹ ಬಹುಶಃ ಎಲ್ಲವೂ ಕೂಡ ನೆನಪಾಗ್ತದೆ. ಮತ್ತು ನಮ್ಮ ಎಲ್ಲ ಲಿಂಗಾಯತ ಹಿರಿಯರ ಒಂದು ಅರಿವು ಕೂಡ ನಮ್ಗಿರ್ಬೇಕು. ಒಬ್ಬ ಹೊಳಕರ್ಜಿಯವರು, ಹಾನಗಲ್ ಕುಮಾರಸ್ವಾಮಿಗಳು, ಬಂಥನಾಳ ಶ್ರೀಗಳು, ಇವತ್ತು ಅಪ್ಪಗಳು ಅಥಣಿ ಮುರುಗೇಂದ್ರ ಸ್ವಾಮಿಗಳ ಬಗ್ಗೆ ಹೇಳಿದ್ರು. ಅಥಣಿ ಮುರುಗೇಂದ್ರ ಸ್ವಾಮಿಗಳು ಪ್ರೇರಣೆ ಕೊಟ್ಟಿದ್ದಂತ ಲಿಂಗರಾಜ್ ಅವರು ಹಿಂಗೆ ಹೇಳ್ತಾರೆ. ನೀವು ಯಾಕಪ್ಪ ಮಕ್ಕಳು ಮಕ್ಕಳು ಅಂತ ಬಡ್ಕೊತೀವಿ, ದತ್ತಕ್ ಪುತ್ರರು ದತ್ತಕ್ ಬಂದಿರ್ತಾರೆ ಅಪ್ಪಗಳು ಕನ್ನಡ ಅಪ್ಪಗಳು. ಸಿರ್ಸಂಗಿ ಲಿಂಗರಾಜರು ದತ್ತಕದಿಂದ ಬಂದು ಅವತ್ತು ಸಹ ಅವರು ಆ ಸಂಸ್ಥಾನದ ನೇತೃತ್ವವನ್ನು ವಹಿಸ್ಕೊಳ್ತಾರೆ. ಮತ್ತು ಇಷ್ಟೆಲ್ಲ ಸಾಧನೆ ಸಿರ್ಸಂಗಿ ಲಿಂಗರಾಜರು ಮಾಡಿದ್ದು ಎಷ್ಟು ವರ್ಷದಂದ್ರೆ ಕೇವಲ 47 ವರ್ಷದಲ್ಲಿ. 47 ವರ್ಷದಲ್ಲಿ ಒಂದು ಹೊಸ ನಿಧನ ಅಂತ 47 ವರ್ಷದಲ್ಲಿ ಇಷ್ಟೆಲ್ಲ ಸಾಧನೆ ಮಾಡಿ ಹೋಗಿದ್ದಾರೆ. ಕೇವಲ 47 ವರ್ಷ ಅವ್ರು ಬದುಕಿದ್ದು. ನಾವು ಹೇಳಿದ್ರಲ್ಲ, ಮಾವಿನ ಗಿಡಕ್ಕೆ ಒಬ್ಬ ಹುಡುಗ ಕಲ್ಲು ಕುಡಿತಾನ, ಆ ಕಲ್ಲು ಹೋಗಿ ಸಿರ್ಸಂಗಿಲ್ಲ ಮನೆಗೆ ಬಿಡ್ತೀವಿ, ರಕ್ತ ಬರ್ತೈತಿ. ಅವ್ರ ಅಪ್ಪ ಅದು ಹೊಡಿತಾನ. ಹೊಡೆದ ಮ್ಯಾಗ ಒಂದು ದಿವಸ ಅವ್ರನ್ನ ಕರೀತಾರೆ, ಕರ್ಕೊಂಡ್ ಬರ್ತಾರೆ, ತಪ್ಪಾಯ್ತು ಅಂತ ಹೇಳ್ತಾರೆ. ಅವಾಗ ಹೇಳ್ತಾರೆ, ಯಾಕೆ ನೋಡಿ ಹೊಡಿತಾ ಇದ್ರೆ ಮಾವಿನ ಹಣ್ಣು ಇದ್ರೆ ಅದಕ್ಕೆ ಹೋಗಿದ್ರಿ ಅಂತ. ಆಯ್ತಪ್ಪ, ಇದು ಮಾವಿನ ತೋಟ ನೀನು ತಗೋ ಅಂತ ಹೇಳಿ ಮಾವಿನ ತೋಟ ಕೊಡ್ತಾರೆ. ಈಗ ಎಲ್ಲರಿಗೂ ಕೊಟ್ಟಾರ ಸರ್. ಇವತ್ತು ನಿಮ್ಮ ದರ್ಗಾ ಕೊಟ್ಟಿದ್ದಾರೆ, ಮಂತ್ರಾಲಯ ಎಲ್ಲ ಕೊಟ್ಟಿದ್ದಾರೆ. ನಿಮ್ಮ ಇದರಲ್ಲಿ ಯಾವುದು ಜೀರ್ಣೋದ್ಧಾರ ನಿಮ್ಮ ಇದ್ರದ್ದು ನಿಮ್ಮ ಜಂಗಮೋಡ ಕಾಶಿದು ಅಲ್ಲಿ ಒಂದು ಅದನ್ನು ಕೊಟ್ಟರೆ ಭವನ ಕಟ್ಟಿ ಕೊಟ್ಟಿದ್ದಾರೆ. ಹಿಂಗೆ ಕಾಡಸಿದ್ದೇಶ್ವರ ಅವರೊಬ್ಬರು ಮನೆ ದೇವರು ತುಳುಸ ಕೊಲ್ಲಾಪುರ. ಹೀಗೆ ಸಿದ್ಧಲಿಂಗರಾಜರು ತುಳುಸ ದಾನ ಮಾಡಿದ ಇತಿಹಾಸ ಬಹಳ ದೊಡ್ಡದಾದ ಲಿಸ್ಟ್ ಇದೆ. ಅದನ್ನ ನಾನು ಈ ಸಂದರ್ಭದಲ್ಲಿ ಮಾತು ಯಾಕೆ ನಾವು ತಿಳ್ಕೋಬೇಕು. ಹೌದು, ಅರ್ಕಾಲ್ ರುದ್ರಗೌಡರು, ಸಿರ್ಸಂಗಿ ಲಿಂಗರಾಜರು ಮತ್ತು ಅರ್ಕಾಲ್ ರುದ್ರಗೌಡರು ಒಂದು ಸಹೋದರಕ್ಕಿಂತ ಜಾಸ್ತಿ ಸಂಬಂಧ ಇತ್ತು ಒಂದು ಸರ್.
ಯಾವಾಗಲೂ ಕೂಡ ಹರತಾಳ ರುದ್ರಗೌಡರು ಶಿಷ್ಯ ಲಿಂಗರಾಜ್ ಮಠ ಇರ್ತಿದ್ರು, ಮಧ್ಯದಲ್ಲಿ ಇಟ್ಕೊಂಡು ಇಬ್ರು ಕೂಡ ಒಂದು ದಿವಸ ಈ ಸಮಾಜದ ಬಗ್ಗೆ ಚಿಂತೆ ಮಾಡ್ತಿದ್ರು. ಸಿದ್ದಪ್ಪ ಕಂಬಳಿ ಲಿಂಗರಾಜ್ ಕಾಲೇಜ್ ಪರ್ಮಿಷನ್ ಸಿಗಲ್ಲ, ಪರ್ಮಿಷನ್ ಕಾಲೇಜ್ ಹೋಗಿ ಜಗಳ ಕೂತ್ಕೊಂಡು ಒಂದು ದಿವಸ ಲಿಂಗರಾಜ್ ಕಾಲೇಜ್ ಪರ್ಮಿಷನ್ ಕೊಟ್ಟಂತವ್ರು. ನಮ್ಮ ಸಿದ್ದಪ್ಪ ಗಿರಿಜ ಸಿದ್ದಪ್ಪನವರು, ರಾಜ ಲಕ್ಕಮ್ಮಗೌಡ ಪಾಟೀಲರು, ಪುಟ್ಟರಂಗ ಶೆಟ್ಟರು, ಇನ್ನೂ ಅನೇಕರು ನಮ್ಮ ಸಮಾಜದಲ್ಲಿ ವಿಚಾರ ಅವ್ರ ಬಗ್ಗೆ ನಮ್ಮ ಮುಂದಿನ ಪೀಳಿಗೆ ತಿಳಿಬೇಕು. ಕನ್ನಡದಲ್ಲಿ ಮತ್ತು ಇಂಗ್ಲಿಷ್ನಲ್ಲಿ ಎರಡೂ ಕೂಡ ಆಗಬೇಕು. ಆ ಒಂದು ಸಣ್ಣ ಪ್ರಯತ್ನವನ್ನು ಈಗಾಗಲೇ ನಾನು ಪ್ರಾರಂಭ ಮಾಡಿದ್ದೀನಿ. ಅದನ್ನ ಗದಗಿನ ಶ್ರೀಗಳು ಬಹಳ ದೊಡ್ಡ ಈಗಾಗಲೇ ಸನ್ಮಾನ ಮಾಡಿ ಶುರು ಮಾಡಿದ್ದಾರೆ. ಎಲ್ಲೋ ಒಂದು ಕಡೆ ಸಣ್ಣ ಇದರಲ್ಲಿ ಒಂದು ನಮ್ಮ ಏನು ಮಕ್ಕಳಿದಾರ, ಮಕ್ಕಳಿಗೂ ಕೂಡ ನಮ್ಮ ಇತಿಹಾಸ, ನಮ್ಮ ಭವ್ಯವಾದಂತಹ ಇತಿಹಾಸ ಪರಂಪರೆ ಸಹ ತಿಳ್ಕೊಳ್ಳುವಂಥದ್ದು ಆಗ್ಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ತಾವು ಏನು ನನಗೆ ಇಲ್ಲಿ ಕರೆಸಿ ಇವತ್ತು ಈ ಭವನದ ಉದ್ಘಾಟನೆ ಕಾರ್ಯಕ್ರಮದ ಭಾಗವಹಿಸಿ ಎರಡು ಮಾತನಾಡಲಿಕ್ಕೆ ಅವಕಾಶ ಕೊಡಿ. ತಮ್ಮೆಲ್ಲರಿಗೂ ನಾನು ಹೃದಯಪೂರ್ವಕವಾದಂತಹ ವಂದನೆಗಳನ್ನು ಸಲ್ಲಿಸಿ ಎಲ್ಲರಿಗೂ ಶರಣ ಶರಣಾರ್ಥಿಗಳು.